ಏಯ್ ಅವಲ್ಲ ಮಂಗಿನ ಮಗ ಕಣ್ ಕಾಣ್ತವಲ್ಲ ನಿಮ್ಮ ಅಕ್ಕನ.
ಯಾಕಲೇ
ಓಹೋ, ನಮ್ದ ಇದು ಡಬ್ಬಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನೀ ಹೆಂಗ ಇರತಿ ಈ ಜೀವನ ಹೆಂಗ ಕಳಿತಿ?
ನೀನ್ ಅವನ ಏಯ್ ಈ ನಮ್ನಿ ಹವ್ವಾರ ಎಲ್ಲಿ ಹೊಂಟಿ ಗಂಟಿ ಬರ್ಸದ್ ಬಿಟ್ಟ
ಆಗ ಗಂಟಿ ಸುದ್ದಿ ಎತ್ತಕೋಬೇಡ.
ಯಾಕ?
ಹತ್ತು ವರ್ಷ ಆತವ ಈ ಕಾಲೇಜಿಗೆ ಬರ್ಸಕತ್ತು. ಗಂಟಿ ಬಾರ್ಸಿ ಬಾರ್ಸಿ ಎಲ್ಲಿ ಮನ್ಯಾಗ ಮದುವೆ ಆದ್ಮೇಲೆ ಬಾರ್ಸಕ್ ಆಕತ್ತಿಲ್ಲ ಅಂತ ವಿಚಾರ ಬಿದ್ದಿದ್ದ.
ಹೌದಾ?
ಏ ಬಾಯ್, ಹೌದಾ ಅಂತಿದಲ್ಲ ವಿ. ಹತ್ತು ವರ್ಷ ಆತು ಕಾಲೇಜಿಗೆ ಕೆಲಸ ಮಾಡಕತ್ನ. ಸಾವಿರಾರು ಜನ ಹುಡುಗಿಯರು ಬರ್ತಾರ, ಸಾವಿರಾರು ಜನ ಹುಡುಗಿಯರು ಹೋಗ್ತಾರ, ಒಂದ್ ಹುಡುಗಿನೂ ಕಣ್ಣು ಎತ್ತಿ ನೋಡಿಲ್ಲವಿ ನಾನು.
ಯಪ್ಪ ನೀನ?
ಎಲ್ಲಾರು ನನ್ನ ಅಕ್ಕಂಗಿರ್, ನನ್ನ ತಾಯಂದ್ರ ಇದ್ದಂಗ.
ಹೌದೌದು, ನೀ ಯಾರು ಕಣ್ಣೆತ್ ನೋಡಲ್ಲ, ಅವರ ನಿನ್ನ ಇಪ್ಪತ್ ಮಂದಿ ವರ್ಷಕ್ ನೋಡ್ತಾರ. ಇಚ್ಚಾಕತ್ರಪ್ಪ ಇವ್ರು ಇಬ್ಬರು.
ಏ ಹಂಗ್ಯಾಕಂತೀವಿ? ಆ ಮಾತನ್ನ ಕೊಬೇಡ. ನಾ ಕಲಿಯುಗದ ಶ್ರೀರಾಮಚಂದ್ರ ಅಂತ ತಿಳಿದು ನಾಳೆ ಒಂದು ಬಿದಿರು ಕೊಡದಾರ ಲಕ್ಷ್ಮಣ.
ಬಿದಿರ ಬಾಂಬ
ಏ ರೋಳಿ ಇವ್ರ ಅಕ್ಕಂಗಿರ್ ಯಾರಿಗೂ ಕೊಟ್ಟ ಇಲ್ಲ ಬಿದಿರ. ಅವಿ ಹಿಂಗ್ ಹಿಡ್ಕೊಂಡ್ ತೆಗಿಸ್ಕೊಂತಾರ ನೋಡಿ ಬಿದಿರು.
ಬಿರುದು.
ಅದು ಅದನ್ನ ಕೊಡ್ತಾರ.
ನೀ ಏನ್ ಹಾರ್ಯಾಡ, ನಾನ್ ಮಾತ್ರ ನಿನ್ ಮದ್ವೆ ಆಗಂಗಿಲ್ಲ.
ಆಗಲೇ ಹೋಗ, ಯಾರ ಮದ್ವೆ ಕಿದಿ?
ನಮ್ಮ ಅಪ್ಪ ಹೇಳ್ಯಾನ ನನಗ, ದೊಡ್ಡ ಶ್ರೀಮಂತರ ಕೊಟ್ಟು ಮದ್ವೆ ಮಾಡ್ತೀನವ ಅಂತ.
ಏನಂತ? ಎಲ್ಲಿದ್ದಾನವ ದೊಡ್ಡ ಶ್ರೀಮಂತ ನೋಡು. ಯಾರ ದುಡಿತಾರ? ನನ್ನಂಗ್ ದುಡಿಲಿ, ಎಂಟು ಸಾವಿರ ಹತ್ತು ಸಾವಿರ ರೂಪಾಯಿ ದುಡಿಲಿ. ಇದು ಈ ಹಾಕಿದಂಗ ಮಾಡಿ ಎಪ್ಪತ್ತೆಂಬತ್ತು ಸಾವಿರ ರೂಪಾಯಿ ಹೋಯ್ತಾರ ಅವ್ರು. ಅವ್ರ ಕುಂತ ದೊಡ್ಡ ಶ್ರೀಮಂತರ ಅದಾರನ ಅವಿ. ಮಂದಿ ತಲೆ ಮೇಲೆ ಕೈ ಆಡ್ಸೋದು ಶ್ರೀಮಂತಿಗೆ ಆಗೋದು, ಮಂದಿ ತಲೆ ಮೇಲೆ ಕೈ ಆಡ್ಸೋದು ರೊಕ್ಕ ಗಳಿಸೋದು. ಅದ ರೊಕ್ಕದಾಗ ಒಂದು ಮೂವತ್ತು ನಲವತ್ತು ಸೈಟ್ ತಗೊಂಡಿರ್ತಾರ. ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್, ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ಟಿಸ್ಬಿಡ್ತಾರ. ಬಂದು ಮಂದಿಗೆಲ್ಲ ಪಾಯ್ಕಾನಿ ತೋರಿಸ್ತಾರ, ಟೀಚರಿಗೆ ಚಾವಿ ತೋರ್ಸೋದಲ್ಲ ಅವ್ರಿಗೆ.
ನೀವೇನ್ ತೋರಿಸ್ತೀರಿ?
ನಾವೆಲ್ಲ ತೋರಿಸ್ತೀವಿ.
ಏನೆಲ್ಲ
ಅಲ್ಲೇ ಬಾರೋಣ, ಯಾವ ಬಸ್ಸಿಗೆ ಬಂದಿದಿ? ಅಣ್ಣಂದು ಗಸ್ಮ ಹಾಗೆ ಬಂದತ್ ನೋಡಿ ಈಗ.
ಅವ್ರ ಕಡೆ ದೊಡ್ಡ ದೊಡ್ಡ ಕಾರ್ ಇರ್ತಾವ.
ಆ ಬೆಂಕಿ ಹಚ್ಚ ಆ ಕಾರಿಗೆ. ಅಪ್ಪಿ ಅವ್ರೇನು ಅಷ್ಟು ಕಂತು ಕಟ್ಟಿ ತಗೊಂಡಿರ್ತಾರ.
ಹಾ,
ಒಂದ್ ಲಕ್ಷ ರೂಪಾಯಿ ಡಿಪಾಸಿಟ್ ಕಟ್ಟಿರ್ತಾರ, ಕಾರ್ ತಗೊಂಡಿರ್ತಾರ. ಆ ಕಾರ್ ಕಂತು ಮುಟ್ಟದ್ರಾಗ ಅಣ್ಣನ ಪ್ಯಾಂಟ್ ಹರಿದು ಚೆನ್ನಾಗಿ ಛಿದ್ರಾಗಿರ್ತೈತಿ. ಬಾಲೆ ಎಂಟೆಂಟು ಲಕ್ಷ ರೂಪಾಯಿ ಟ್ಯಾಕ್ಟ್ರಿ ತಗೊಂಬಂದು ಹೊಲ್ದಾಗ ಹರಗಾಕಿಟ್ಟಿವಿ ಹರಗಾಕ.
ಹೊರಗಾಕಿಟ್ಟಿ ಹೊರಗಾಕ ನಿಮ್ಮನ್ನ ಕಟ್ಕೊಂಡ್ರೆ ಬರೀ ಅನ್ನ ಸಾರ ತಿನ್ಬೇಕ.
ಅವ ದೊಡ್ಡ ದೊಡ್ಡ ಶ್ರೀಮಂತರು ಕಟ್ಕೊಂಡ್ರ ಅವ ಏನು ಸಗಣಿ ತಿನ್ನಿಸ್ತಾನ
ಏಯ್, ಪಿಜ್ಜಾ ಬರ್ಗರ್ ತಿನ್ನಿಸ್ತಾರ.
ನೋಡಿ. ನೀವಿ ಒಂದ್ಸಲ ಪಿಜ್ಜಾ ಬರ್ಗರ್ ಡೇಗ್ ಬರ್ತತ್ತ.
ತಿಂದಿನಿ.
ಅವನ್ ನೋಡಿದ ತಕ್ಷಣ ಡೇಗ್ ಹೊಡಿತೆ.
ಏಯ್
ಅವ ಹೆಂಗಿರ್ತೈತಿ ಪಿಜ್ಜಾ ಬರ್ಗರ್ ಅನ್ನಕ? ಒಣ ಚಪಾತಿ ಮ್ಯಾಲ ನಾಯಿ ವಾಂತಿ ಮಾಡ್ಕೊಂಡಂಗ ಇರ್ತೈತಿ.
ವಾ
ಅದನ್ನ ಒಂದು ಚಾಕ ತಗೊಂಡು ಕೊಯ್ದು ಕೊಯ್ದು ತಿರ್ತಿರ, ಅದು ಮೊಸರು ಸೋರ್ತಿರ್ತೈತಿ. ಮಳೆಗಾಲದಾಗ ಅಂತವೆಲ್ಲ ತಿಂತಿರಲ್ಲ, ನೆಗಡಿ ಆಗೋದಲ್ಲ.
ಲೇ ಗಂಗ್ಯಾ, ಯಾವಾಗ ಇಷ್ಟು ಹಾರಾಡ್ ಮಾತಾಡ್ತೀಯ ಅಂದ್ ಬಳಕ ನಾನು ಅಷ್ಟಲ್ಲ ಮಗನ, ನಮ್ಮ ಊರಾಗ ಯಾವ ಹುಡುಗಿ ನಿನ್ ಮದ್ವೆ ಆಗಿರ್ಬಾರ್ದು ಹಂಗ್ ಮಾಡ್ತೀನಿ ನಾನು.
ಯಾವ ಹುಡುಗಿನೂ ನನಗಿದು ಒಂದ ಊರ ಐತಂತ ಮಾಡಿ ಏನು?
ಆ
ಅಲ್ಲಿ ಬ್ಯಾರೆ ಊರ ಇಲ್ಲ ಅಂತ ತಿಳಿದಿ ಏನು? ಅವೇ ಒಂದಲ್ಲ ಎರಡಲ್ಲ ಹತ್ತವ ಸಾಂಗ್ಲಿ ಮಿರೇಜ್ ನಂಗ್ ಗೊತ್ತವ.
ಅದ ಅಲ್ಲೇ ಹೋಗಿ ರೋಗ ಹಚ್ಕೊಂಡ್ ಬರೋದ್ ನಿಮ್ಮ ಅವ್ರು. ನೀವು ಮನ್ಯಾಗ ಕಮ್ಮನ್ ಹೆಂಡ್ರ ಇರ್ತಾರ, ಬಿಡ್ತೀರಿ, ಅಲ್ಲಿ ಹೋಗ್ತೀರಿ, ನೀವು ಸಾಯ್ತೀರಿ, ಹೆಂಡ್ರು ಸಾಯ್ ಹೊಡಿತೀರಿ.
ನಾವ್ ಹೇಳ್ದಂಗೆ ಕೇಳಿದ್ರ ಅವ್ರು ನಾವ್ ಯಾಕೆ ಅಲ್ಲಿಗೆ ಹೋಗ್ತೀವಿ?
ಏ ಯಾಕಲೇ
ಅಯ್ಯ ಹೌದು, ಮತ್ತೆ ನಾವ್ ಹೇಳ್ದಂಗೆ ಕೇಳಂಗಿಲ್ಲ, ಹೋಗ ಹೋಗ ಅಂತಿರ್ತಾವ.
ನೀ ಮೌನ ಬರ್ಗೆಟ್ಟನ ಮಗನ ತಂದು ಸಾಕ್ ಮಾಡಿ ಆ ಕಡೆ ಮೌನ ಮುಚ್ಚಾಯ್
ಗೊತ್ತಿದ
ಹೋಗಲೇ ಹೋಗ, ಯಾರು ಸಿಗಂಗಿಲ್ಲ ನಿನಗ.
ಯಾಕೆ ಸಿಗೋದಿಲ್ಲ?
ನಾ ಶಾಪಾಕಾಕತ್ತೀನಿ ಮಗನ. ಅದಕ್ಕ
ಬೇಡಪ್ಪ, ನೀ ಶಾಕ ನೀ ಶಾಪ ಹಾಕಬೇಡ.
ಹೇ
ಮತ್ತೆ ಅದ್ರಾಗ ಎಲ್ಲ ಹೆಣ್ಮಕ್ಳು ಒಂದಾಗಿ ಬಿಟ್ರಿ, ಈಗಿನ ಸರ್ಕಾರನ ನೀವು ನಡ್ಸಕತ್ತೀರಿ. ನಮಗೆ ಯಾಕೆ ಬೇಕಪ್ಪ ಅದು? ಅದ್ರಾಗ ಇವ್ರದ್ದು ಎರಡ್ ಸಾವಿರ ರೂಪಾಯಿ ಫ್ರೀ, ಗೃಹಲಕ್ಷ್ಮಿ ಫ್ರೀ, ಅದು ಮತ್ತೆ ಯಾವ್ದು ಭಾಗ್ಯಲಕ್ಷ್ಮಿ ಫ್ರೀ, ಆಮೇಲೆ ಇನ್ನೊಂದು ತಿಂಗಳಿಗೆ ಆರ್ ಸಾವಿರ ರೂಪಾಯಿ ಫ್ರೀ ಇವ್ರಿಗೆ. ಬಸ್ರಾದವ್ರಿಗೆ ಆರ್ ಸಾವಿರ, ಬಸ್ರಾದವ್ರಿಗೆ ಆರ್ ಸಾವಿರ, ಬಸ್ರು ಮಾಡ್ದವನಿಗೆ ಹತ್ತು ರೂಪಾಯಿ ಇಲ್ಲಿ ಇಲ್ಲಿ.
ನಾವ್ ಒಂಬತ್ತು ತಿಂಗಳು ಕಷ್ಟ ಪಟ್ಟಿರ್ತೀವಲ್ಲಿ.
ಯಾಕ ನಾವು ಕಷ್ಟಪಟ್ಟಿರಂಗಿಲ್ಲ, ದಮ್ ಹತ್ತಿರಂಗಿಲ್ಲ?
ಏ ಮಗನ ಏನು ಮೂರು ಬಿಟ್ಟಿಲ್ಲ ಏ ಮಾನಗೇಡಿ.
ನಿಮಗ್ ಮೂರ್ ಸಾವಿರ ನಮಗ್ ಮೂರ್ ಸಾವಿರ ನ್ಯಾಯವಾಗಿ ಕೊಡ್ಬೇಕ್ರಿ. ಹಂಗ ಯಾಕದು? ಹಾ, ಮತ್ತ ಅದ್ರಾಗ ಇವ್ರದ್ದು ಹದರ್ ಕಾರ್ಡ್ ಒಂದು ಫ್ರೀನಾ.
ಎದ್ದು ಬಂದು ಹೊಡಿತಾರೆ ಹೆಣ್ಮಕ್ಳು ನಿನಗ.
ಯಾಕ ಅದ ನಿಮ್ದು ಆಧಾರ್ ಕಾರ್ಡ್, ನಮ್ದು ಪ್ಯಾನ್ ಕಾರ್ಡ್.
ಆಧಾರ್ ಕಾರ್ಡು. ಹ್ಮ್
ಏ ಎಲ್ಲಿ ತಗೊಂಡ್ ಹೊಂಟ್ ಬಿಟ್ರಿ ನಂಗೆ ಊರ್ ಮೇಲೆ ಊರ್ ಮೇಲೆ ಊರ್ ಮೇಲೆ.
ಏ ನಮಗ ಫ್ರೀ ಬಿಟ್ಟಾರ, ಅದಕ್ಕೆ ಟೂರ್ಗೆ ಅಡ್ಡಾಡಕತ್ತೀವಿ.
ಏನ್ ಟೂರ್ ಅಡ್ಡಾಡ್ತಿರೋ ನಿಮ್ಮವ್ರು? ನೀವು ಟೂರ್ಗೆ ಅಡ್ಡಾಡಕತ್ತದಾಗಿದ್ದಾನ ಧರ್ಮಸ್ಥಳದಾಗ ಹಣ್ಣು ಪ್ರಸಾದ ಬಂದ್ ಮಾಡಿಸ್ಬಿಟ್ರಿ ಅಲ್ಲವ ತಾಯಂದ್ರ.
ಬಂದ್ ಮಾಡ್ಲಿ ಬಿಡು, ಮನೆಯಿಂದ ಬುತ್ತಿ ಕಟ್ಕೊಂಡು ಹೋಗ್ತೀವಿ.
ಬಂಡ್ ಗೆಟ್ಟರಿಗೆ ಏನು ಹೇಳಕ್ ಬರೋದಿಲ್ಲ. ನಿಮ್ಮವ್ರು ಬಂದ್ ಬುತ್ತಿ ಕಿಟ್ಕೆ ತಗೊಳತ್ತ, ಬುತ್ತಿ ಬುತ್ತಿ ಕಟ್ಕೊಳ್ಳೋದು ಬಿಡ್ರಿ. ಮೊದಲು ನಿಮ್ಮ ಮಾನ ಮರ್ಯಾದೆ ಮುಚ್ಕೊಳಕ್ ಮನ್ಯಾಗ ಒಂದು ಪಾಯ್ಕಾನಿ ಕಟ್ಟಿಸ್ಕೊಳ್ರಿ. ಇವ್ರೊಳಗ್ ಮುಂಜಾನೆ ಎದ್ದು ದಾರ್ಯಾಗ ಕುಂತಿರ್ತಾವ್ರಿ. ನಾವ್ ಅಮಾಸಿ ದಿವ್ಸ ಯಾವ್ದಾರ ಜಳಕ ಮಾಡಿ ದೇವ್ರಿಗಂತ ಬೆಳಗ ಮುಂಜೆ ಅದು ರೋಡಿಗೆ ಕುಂತಿರ್ತಾರ, ಮಗ್ಳು ಕುಂತಿರಂಗಿಲ್ಲ. ನಮ್ ಗಾಡಿ ಇನ್ನೂ ಅಲ್ಲೇ ಇರ್ತೈತಿ, ಇಲ್ಲೇ ಪುಚಕ್ ಅಂತ ಎದ್ದು ನಿಲ್ತಾವ. ನಮ್ ಗಾಡಿ ಅಲ್ಲೇ ಇರ್ತೈತಿ, ಪುಚಕ್ ಅಂತ ಎದ್ದು ನಿಲ್ತಾವ. ಹೋರಿ ಎಲ್ಲ ಹೆಣ್ಮಕ್ಳು ಒಗ್ಗಟ್ಟಾಗ್ರಿ, ಬೆಂಗಳೂರಿಗೆ ಹೋಗ್ರಿ. ವಿಧಾನಸೌಧದಾಗ ಡಿ ಕೆ ಶಿವಕುಮಾರ್ ಸರ್ ಇರ್ತಾರ, ಸಿದ್ದರಾಮಪ್ಪ ಸರ್ ಇರ್ತಾರ, ಅವ್ರ ಹತ್ರ ಹೋಗಿ ಕೈ ಮುಗಿದು ಕಾಲಿಗೆ ಬಿದ್ದು ಬೇಡ್ಕೋರಿ. ನೋಡಿ ಸರ, ಈಗ ಎರಡು ಮೂರು ವರ್ಷ ಆತ್ರಿ ಆಧಾರ್ ಕಾರ್ಡು ಮಾಡಿದ್ರಿ, ನಾವೆಲ್ಲಾ ಕಡೆಗೆ ಅಡ್ಡಾಡಿ ಟೂರ್ ಮಾಡಿದ್ದಾಗೈತಿ. ಈಗ ಆಧಾರ್ ಕಾರ್ಡ್ ಬಂದ್ ಮಾಡ್ರಿ, ಒಂದ್ ಹಳ್ಳಿಗೆ ಹದಿನೈದು ಇಪ್ಪತ್ತು ಪಾಯ್ಕಾನಿ ಕಟ್ಸ್ಕೊಡ್ರಿ, ನಾವ್ ಹೆಣ್ಮಕ್ಳು ಮಾನ ಮರ್ಯಾದೆ ಮುಚ್ಕೊಂತೀವಿ ಅಂತ ಕೈ ಮುಗಿದು ಬೇಡ್ಕೋರಿ. ಯಾಕ್ರಿ ನಾ ಮಾತಾಡಿದ್ದು ತಪ್ಪೈತೇನ್ರಿ ದೈವ? ಪ್ರತಿಯೊಂದು ಹಳ್ಳಿಯಾಗ ಒಂದು ಸಮಸ್ಯೆ ಐತ್ರಿ, ಯಾರು ಕೇಳ್ತಾರ ಇದನ್ನ?
ಏ ಎದಕ್ಕ ಮಾತಾಡಕತ್ತಿಲ್ಲ ಏ ಹಾರೇಡ ಹಾರೇಡ ಕರಿ ಮೊಸಡೆ ಅವನ ಕರಿ ನನ್ನ ಮಗನ.
ಅಲ್ಲೇ ಕರೆ ಮಸ್ ಕರೆ ಮಸುಡ್ಯಾವ ಅವಿ ಬೆಳ್ಳಗದಿನಿ ಬೆಳ್ಳಗದಿನಿ ಅಂತ ಬಹಳ ಹರ್ಯಾಡಬೇಡ.
ಹಾ
ಬಿಲ್ಡಿಂಗ್ ಎಷ್ಟೇ ಬೆಳಗಿದ್ರು ಅಡಿಗೆ ಮನಿ ಕಾರ್ಗಿರಾಕ ಬೇಕ.
ಗಂಗ್ಯಾ ಮೊದ್ಲ ಇವತ್ ನನ್ ಸರಿ ಇಲ್ಲ, ಪಿತ್ತ ನೆತ್ತಿಗೆ ನೆತ್ತಿ ಸುಮ್ ಹೋಗ್ಬಿಡು.
ಹೇಳ ಮಂಗಿ, ನಿಂದ ನೆತ್ತಿಗೆ ಏರಕತ್ತೈತಿ, ನಾಳೆ ಅಲ್ಲೇ ಐತಿ ಅಂತಂದ ಹೇಳಿ ನನ್ನ ಮಧ್ಯಾಹ್ನ ಇಳಿದು ಹೋಗಿಬಿಟ್ಟೈತಿ.
ನಾಳೆ ಎಲ್ಲ ಕ್ಯಾನ್ಸಲ್ ಆಗೈತೆ ಅಂತ ಹೊಯ್ಕೋತ ಇದ.
ಏ ಓಕೆ ನಗಲೆ,
ಲೇ ಯಾಕಲೇ?
ಯಾಕೋ ನೀ ಮಕ್ಕನ ಹಾ ಗೊತ್ತೈತೆ ಅಲ್ಲ, ನಿನ್ನಂಗೆ ಗೊತ್ತಿಲ್ಲ.
ಏ ನಿಮ್ಮ ಅಪ್ಪ ನಡೆ.
ಇದು ಹೋಲ್ ಬಿಡತ್ತ, ಏನಾರ ಹಾಳಾಗೈತಿ ಇವತ್ತಿನ ಹೋಗ್ಲಿ.
ಯಾನು ಎದಕ್ಕ?
ಖಾಲಿ ಇದೇನ ಗಜ್ಮರ ಬ್ಯಾಡ ಬಿಡ.
ಹೇ ಈ ಗಂಗು
ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತಾಳ ಟಾಟ, ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತಾಳ ಟಾಟ, ಕಲಿಶಳ ಪ್ರೀತಿ ಪಾಠ ಇವರಪ್ಪ ಮಾಡಿಸನ ಮುಂದು ಮಾಟ, ಕಲಿಶಳ ಪ್ರೀತಿ ಪಾಠ ಇವರಪ್ಪ ಮಾಡಿಸನ ಮುಂದು ಮಾಟ, ಮಾಡಿದ್ದ ಮರತಾಳ ಬಾಗ್ಯವಾಡಿ ಜಾತ್ರೆಗೆ ಬಂದಾಳ, ಮಾಡಿದ್ದ ಮರತಾಳ ಬಾಗ್ಯವಾಡಿ ಜಾತ್ರೆಗೆ ಬಂದಾಳ, ವಟ್ಟಿ ಉರಸತಾಳ ಬಗಲಗ ಕೂಸೊಂದು ತಂದಾಳ, ವಟ್ಟಿ ಉರಸತಾಳ ಬಗಲಗ ಕೂಸೊಂದು ತಂದಾಳ, ಮಂಡ ಮೂಗಿನ ಹೆಣ್ಣ ನಿಮ್ಮಪ್ಪ ಸುಂದ್ರಿನ.
ಏಯ್, ಎದಕ್ ಬಂದಿಲ್ಲ ಮತ್ತ?
ಅವ ಕರೆದಿಲ್ಲ ರೀ ಮಾಮ, ಬರ್ರಿ ಮಾಮ ಇವತ್ತು ಕಾರ್ ಬಾಡಿಗೆ ಮಾಡ್ತೀನಿ ಅಂದಿಲ್ಲ.
ನಾನ್ ಬಾಡಿಗೆ ಹಾಕ್ಲೆ ಸ್ವಂತ ಐತಿ ಬೋಸು, ನನ್ ಬಾಯಿಗೆ ಹಾಕ್ತಾರ ಸ್ವಂತ ಕಾರ್ ಐತಿಲೇ ನಂದು.
ಬಸ್ಸ ಎಲ್ಲಿ ಅವ ಮುದೋ ಟಕಳೆ ಅಂದ.
ಹೋಗ ಮುಚ್ಚು ಬಾಯಿ. ನಿನಗೆ ಯಾರು ಬಾ ಅಂದಿದ್ರು ಇಲ್ಲಿ?
ನೀನೇ ಕರೆದಿಲ್ಲ ಅಪ್ಪಾಜಿ?
ನಾ ಕರ್ದ್ನ್ಯಾ? ಇಲ್ಲ ಬಾಯಪ್ಪ,
ಹ್ಞೂ ಬಂಗಾರ. ಯಾಕ್ರಿ ಅಣ್ಣಾರ ಕರ್ದಾಳಿಲ್ರಿ ಈಕೆ? ಕರ್ದಾಳಿಲ್ರಿ? ಕರ್ದಾಳಲ್ಲ ನೋಡಲ್ಲಿ ಬಾ, ಅಲ್ಲಿ ನೋಡಲ್ಲಿ ಅಜ್ಜ ಹೇಳ್ತಾನಿಲ್ಲ ಟಪಿಗೆ ಹಾಕ್ಯಂದಾನಿಲ್ಲ, ಗಾಂಧಿ ಟಪಿಗೆ ಹಾಕ್ಯಂದಾರ, ಹೌದೌದಲ್ಲ ಅವರೇ ಹೇಳಿದ್ರಲ್ಲ.
ಆಜ ನೋಡಲ್ಲ. ಹ್ಮ್
ಹಾ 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 ಆ ಅಲ್ಲಿ ತರ್ಬ ಬಂದಿ ಅನ್ನಿ. ಆ ಹಾ ಆ ಸುಪುತ್ರ ಮಂತ್ಯಾಕ ಅಲ್ಲಿ ಅಲ್ಲಿ ಶೂಟಿಂಗ್ ಇರ್ತೈತೆ ಅಲ್ಲಿ ಇವ್ರದ್ದು, ಅಲ್ಲಿ ತಪ್ಪಂದ್ ಬಿಡ್ತಾಳ ಗಾಡಿನ. ಯಜ್ಜ ಈಕೆ ಕರ್ದದ್ ಕೇಳೈತಿ, ಮನ್ಯಾಗ ಅಮ್ಮ ಕರ್ದದ್ ಒಂದ್ಸಲ ಕೇಳೈತೆ ನಿನಗ? ಅವಂದ ಅಜ್ಜಂದು ಡೈರೆಕ್ಟ್ ಗಜಮಾನ.
ಹೋಗಲೇ ಹೋಗ.
ಏ ಆಕೆನಾಗ
ಏ ಗಂಗು,
ಕಾಡಿಬೇಡಿ ಕಾಡಿಬೇಡಿ ಪ್ರೀತಿ ಮಾಡಿನ ಗೆಳತಿ ನಾ ನಿನ್ನ, ಕಾಡಿಬೇಡಿ ಪ್ರೀತಿ ಮಾಡಿನ ಗೆಳತಿ ನಾ ನಿನ್ನ, ಸಾಯೋತನ ಮರೆಯೋದಿಲ್ಲ ಈ ನನ್ನ ಜೀವನ, ನಾ ನಿನ್ನ ಸ್ವಾದರ ಮಾವನ, ನನ್ನ ಮುದ್ದಿನ ಸಸಿ ನೀನ, ನಾ ನಿನ್ನ ಸ್ವಾದರ ಮಾವನ, ನನ್ನ ಮುದ್ದಿನ ಸಸಿ ನೀನ.
ಆಯ್ತ್ ಬಿಡು. ಮಾವ ಮಾವ ಅನ್ನಕತ್ತಿ, ನಿನ್ನ ಮದ್ವೆ ಆಗ್ತೀನಿ. ಪಟ್ನ ಓಡೋಗ್ ನಡಿ.
ಹ್ಮ್ ಬೇಡ ಬಾ.
ಯಾಕ
ನಾ ಓಡಿಗಿದ ಸುದ್ದಿ ನಿಮ್ಮ ಅಪ್ಪ ಗೊತ್ತಾತಂದ್ರೆ ನಿಮ್ಮಪ್ಪ ತಗೊಂಡೋಗಿ ದರ್ಗಾ ಜೈಲ್ನಾಗ ಬುರ್ಗೆ ಬಸತನ ಬಿಡಂಗಿಲ್ಲವ.
ಹೆಂಗ್ ಮಾಡುದಂತಿ ಗಂಗು?
ಹೆಂಗೇನ್ ಮಾಡ್ತೀನಿ ನೋಡಿ ನಿನಗ್ ತಿಳಿದಿದ್ದದ.
ಅಯ್ಯ, ನನ್ಗೆ ಐಡಿಯಾ ಇಲ್ಲ ಅದ್ರ ಬಗ್ಗೆ.
ನಿಮ್ಗೇನ್ ಅಲ್ಡೆ ಇರ್ತೈತಿ ಹೇಳು. ನಾ ಹೇಳ್ದಂಗೆ ಕೇಳ್ತೀಯನ?
ಓಕೆ, ಹೇಳ್ತೀನಿ.
ಬಾಯ್ಲಾಗ ಹಿಂಗ್ ಮಾಡಣ, ಹಿಂಗ ಹಿಂಗ.
ಮೊದ್ಲೇ ಇಟ್ಟು ಹೇಳಿದ್ದಾರೆ, ಇಟ್ಟದ್ ಎಂಟು ಮಕ್ಕಳು ಹಡಿತಿದ್ದೆ ನಾನು.
ಅಕ್ಕ ಅವನು ಹಂದಿ ಜಾತಿರ ನೀವು ಎಂಟೆಂಟು ಹತ್ತು ಹತ್ತು ಹಡಿತೀನಿ ಅಂತೀರಿ.
ಯಾಕ? ಅಯ್ಯ, ಹದಿನೈದು ಇಪ್ಪತ್ತು ಹಡಿತಾರಂತ ಎಂಟು ದೊಡ್ಡದನ. ಇಷ್ಟೊತ್ತೆ ಮಕ್ಕಳು ಕಾಲೇಜ್ ಹೋಗ್ತಿದ್ರು.
ಅಕ್ಕ ಅವನು ಹಾಲಿಲ್ಲ ಬಟ್ಟೆಲ್ಲ ಗುಡಕ್ ಅಂದಿದ್ರಂತ.
ಪ್ರಿಂಟ್ ಮಾಡೋ ಮಿಷಿನ್ ನಮ್ಮ ಹತ್ರ ಇರ್ಬೇಕಾದ್ರ ಪ್ರಿಂಟ್ ಹೊತ್ತನ್ ಕೆಲಸ ಎಷ್ಟೊತ್ತ?
ಹಾ ಹಾ
ಮಸಿ ಹಚ್ಚೈತಿ, ಮಳೆ ಜೋಡ್ಸೈತಿ, ಒತ್ತೈತಿ, ಮಸಿ ಹಚ್ಚೈತಿ, ಮಳೆ ಜೋಡ್ಸೈತಿ, ಒತ್ತೈತಿ, ತಾಸ್ನ ಪ್ರಿಂಟ್ ತಯಾರ.
ತಾಸ ಪ್ರಿಂಟ್ ತಯಾರ. ಆ ಪ್ರಿಂಟ್ ಒಣಗಕರ ಮೂರು ತಾಸು ಬೇಕಲ್ಲ ಮಂಗ್ಯ.
ಆದ್ರ ಆತ್ ಬಾರ ಚೋಂಗ್ಯಾ.
I love you Manju, I love you.